ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ಪಟ್ಟಣದ ಎಂಜೆಎಸ್ವಿ ಕಾಲೇಜ್ ಬಳಿಯ ಸಿಗ್ನಲ್ನಲ್ಲಿರುವ ಧ್ವಜಸ್ತಂಭದಲ್ಲಿ ಕನ್ನಡ ಬಾವುಟ ಧ್ವಜಾರೋಹಣ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಕೊಳ್ಳೇಗಾಲ ಕ್ಷೇತ್ರದ ಶಾಸಕ ಎ.ಆರ್. ಕೃಷ್ಣಮೂರ್ತಿ, ಕನ್ನಡ ನಾಡು ನುಡಿ ಜಲರಕ್ಷಣೆಗೆ ನಮ್ಮ ಗಡಿ ಜಿಲ್ಲೆಯಾದ ಚಾಮರಾಜನಗರ ಜಿಲ್ಲೆ ಮೊದಲು ಧ್ವನಿ ಎತ್ತುತ್ತದೆ. ಹಾಗೆಯೇ ನಿಮ್ಮ ಕನ್ನಡ ರಕ್ಷಣಾ ವೇದಿಕೆ ಪರ ನನ್ನ ಬೆಂಬಲ ಸದಾ ಇರಲಿದೆ ಎಂದರು. ಇನ್ನು ಸುಮಾರು ವರ್ಷಗಳಿಂದ ಸಿಗ್ನಲ್ ಬಳಿ ಧ್ವಜಸ್ತಂಭವಿದ್ದರೂ ಸರಿಯಾಗಿ ನಿರ್ವಹಣೆ ಮಾಡದೆ ನೆನಗುದಿಗೆ ಬಿದ್ದಿತ್ತು. ಇದನ್ನು ಈ ಬಾರಿ ಕರವೇ ಅಧ್ಯಕ್ಷ ನಾರಾಯಣಗೌಡ ಬಣದ ಕೊಳ್ಳೇಗಾಲ ಘಟಕದ ಅಧ್ಯಕ್ಷ ಆಯಾಜ್ ಮತ್ತು ಕರವೇ ಪದಾಧಿಕಾರಿಗಳು ಸರಿಪಡಿಸಿದ್ದಾರೆ. ಹೀಗಾಗಿ ಈ ಬಾರಿ ಇಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಶುಭಾಶಯಗಳನ್ನ ಸರ್ವ ಕನ್ನಡಿಗರು ಕೂಡ ಕೋರ್ತಾ, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಂಘಟನೆಯ ಪರ ಹೋರಾಟಗಾರರಂತ ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅವರ ಆಶ್ರಯದಲ್ಲಿ ಈ ದಿವಸ ರಾಜ್ಯೋತ್ಸವದ ಆಚರಣೆ ಮಾಡುವ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಬರಬೇಕು, ತಾವು ತಾಯಿ ಭುವನೇಶ್ವರಿಗೆ ಪುಷ್ಪಾರ್ಚನೆ ಮಾಡಬೇಕು ಅಂತೇಳಿ ಬಹಳ ಪ್ರೀತಿಯಿಂದ ಆಹ್ವಾನ ಮಾಡಿದರು. ಅವರ ಪ್ರೀತಿಗೆ ಮಣಿದು ನಾನು ಜಿಲ್ಲಾ ಕೇಂದ್ರದಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಳಂದೂರಿನಲ್ಲಿ ಮೆರವಣಿಗೆಗೆ ಚಾಲನೆ ಕೊಟ್ಟು ನಮ್ಮ ಕೊಳ್ಳೇಗಾಲದ ವಿಧಾನಸಭಾ ಕ್ಷೇತ್ರದ ಕೇಂದ್ರದಲ್ಲಿ ಈ ನಿಮ್ಮ ಕಾರ್ಯಕ್ರಮ ನಂತರ ಅಲ್ಲಿ ಭಾಗಿಯಾಗ್ತಾ ಇದೆ. ಕನ್ನಡ ನೆಲ ಜಲ ಭಾಷೆ ಬಗ್ಗೆ ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಚಾರದಲ್ಲಿ ಏನಾದರೂ ತೊಡಕಾದಾಗ ಇಡೀ ರಾಜ್ಯದಲ್ಲಿ ಏನಾದರೂ ಕೂಗು ಕೇಳಿ ಬರುತ್ತೆ ಅಂದರೆ ಅದು ಚಾಮರಾಜನಗರ ಜಿಲ್ಲಾ ಕೇಂದ್ರದ ಅಥವಾ ಜಿಲ್ಲೆಯ ಜನತೆ ಮೊದಲು ಧ್ವನಿ ಮಾಡ್ತಕ್ಕಂಥದ್ದು ನಾವು ಕಾಣ್ತೇವೆ. ಕನ್ನಡ ಮೆಟ್ಟಿದ ನಾಡು. ರಾಜ್ಕುಮಾರ್ ಅವರು ಈ ನೆಲದಿಂದಲೇ ಅವರು ರಾಜ್ಯಾದ್ಯಂತ ಏಕೀಕರಣ ಸಂದರ್ಭದಲ್ಲೂ ಕೂಡ ಭಾಗವಹಿಸುವ ಮುಖಾಂತರ ಅವರು ಕನ್ನಡ ಪರವಾದಂಥ ಪ್ರೇಮವನ್ನು ತೋರಿಸಿದಂಥ ಒಬ್ಬ ಮೇರು ನಟ. ಈ ರಾಜ್ಯದ ಬೆಳವಣಿಗೆಗೆ ಇವತ್ತು ಅನೇಕ ರೀತಿಯ ಗೌರವವನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಈ ದಿವಸ ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ.
ಕನ್ನಡ ನೆಲ ಜಲ ಭಾಷೆ ವಿಚಾರದಲ್ಲಿ ಯಾರು ಸೇವೆಯನ್ನು ಮಾಡಿದರೆ ಅಂಥವರಿಗೆ ಗೌರವ ಸಲ್ಲಿಸುವಂಥ ಕಾರ್ಯಕ್ರಮ. ನಮ್ಮ ಈ ಭಾಗದಲ್ಲೂ ಕೂಡ ಮೈಸೂರು ಜಿಲ್ಲೆ ಯಾರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಈ ದಿವಸ ರಾಜ್ಯ ಸರ್ಕಾರ ಸಲ್ಲಿಸಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಯಾವುದೇ ಸಂದರ್ಭದಲ್ಲೂ ಕೂಡ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಪದಾಧಿಕಾರಿಗಳು ಕಾರ್ಯಕ್ರಮ ಮಾಡಿದಾಗ ಬಹಳಷ್ಟು ಸಲ ನನ್ನನ್ನು ಆಹ್ವಾನ ಮಾಡಿದರು. ಆದರೆ ನಾನು ಬಂದು ಭಾಗವಹಿಸಿರಲಿಲ್ಲ. ಆದರೆ ಇವತ್ತು ತಪ್ಪದೇ ಇವತ್ತು ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ನನ್ನ ಬೆಂಬಲವನ್ನು ಸೂಚಿಸಿದ್ದೇನೆ. ಯಾವತ್ತೂ ಕನ್ನಡದ ಪರ, ನಿಮ್ಮ ನಿಲುವಿನ ಪರ ನಾನು ಇರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯ.
ಜನತೆಗೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾಡು ನುಡಿ ಜಲ ವಿಚಾರ ಬಂದಾಗ ಮೊದಲು ಎದ್ದೇಳೋದು ಹೋರಾಟಗಾರರು. ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ರಾಜ್ಯಾದ್ಯಂತ ಒಂದು ಹೋರಾಟಗಳ ಮೂಲಕ ಗುರುತಿಸಿಕೊಂಡಿದೆ. ಹಾಗೆ ಇಲ್ಲಿಯೂ ಕೂಡ 2007ರಲ್ಲಿ ಸ್ಥಾಪನೆಯಾದ ಕನ್ನಡ ಸ್ತಂಭ 17 ವರ್ಷದಿಂದ ಯಾವುದೇ ಅಧಿಕಾರಿಗಳು ಗಮನಿಸಿರಲಿಲ್ಲ. ಅದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪುನರ್ಸ್ಥಾಪನೆ ಮಾಡಿದೆ. ಮಾಜಿ ಶಾಸಕರು, ಹಾಲಿ ಶಾಸಕರಿಗೆಲ್ಲ ಕರೆದಿ ಒಂದು ಸಿಹಿ ಹಂಚುವ ಮುಖಾಂತರ ಆ ಎಲ್ಲ ರೈತ ಮುಖಂಡರುಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಮುಖ್ಯ ಪದಾಧಿಕಾರಿಗಳು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ತುಂಬ ಸಂತೋಷವಾಗಿದೆ. ಪಾಳು ಬಿದ್ದ ಜಾಗನ ಇವತ್ತು ಅಭಿವೃದ್ಧಿಪಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಜನಮನನ ಗೆದ್ದು ಈ ನಾಡಿಗೋಸ್ಕರ ಸದಾ ಸಿದ್ಧವಾಗಿದ್ದೀವಿ. ಗಡಿ ಜಿಲ್ಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಗರ್ಜಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತನ್ನ ಮುಗಿಸ್ತೀನಿ.
ರಾಜ್ಯಾಧ್ಯಕ್ಷರಿಗೆ ಏನು ಹೇಳ್ತೀರಾ?
ನಮ್ಮ ನೆಚ್ಚಿನ ರಾಜ್ಯಾಧ್ಯಕ್ಷರಾದ ಶ್ರೀಯುತ ನಾರಾಯಣ್ ಗೌಡ್ರಿಗೆ ಮೊದಲನಾಗಿ ನಮಗೆ ಅಧ್ಯಕ್ಷತೆ ಕೊಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕೊಳ್ಳೇಗಾಲದ ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟ ನಾರಾಯಣಗೌಡರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಯಾವತ್ತೂ ನಾರಾಯಣಗೌಡರ ಜೊತೆಗೆ ನಾವು ಕೊಳ್ಳೇಗಾಲ ತಾಲೂಕು ಘಟಕ ಸದಾ ಅವ್ರ ಜೊತೆ ನಿಲ್ಲುತ್ತೆ. ಮುಂದಿನ ದಿನಗಳಲ್ಲಿ ಅವರ ಆಶೀರ್ವಾದ ಇರೋ ತನಕ ನಾವು ಯಾವತ್ತೂ ನಾಡು ನುಡಿ ಜನದ ವಿಚಾರದಲ್ಲಿ ಯಾವತ್ತೂ ಒಂದು ಹೆಮ್ಮರವಾಗಿ ರಕ್ಷಣಾ ವೇದಿಕೆನ ಕಟ್ತೀನಿ ಅಂತ ನಾನು ಎರಡು ಮಾತನ್ನ ತಿಳಿಸ್ತೀನಿ.